Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನಾನಿವತ್ತು ಹಾಲ್ ಕೀರ್ ಮಾಡ್ತಿದ್ದೆ ನಮ್ಮನೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಯಾಕಂದರೆ ದೇವರಿಗೆ ನೈವೇದ್ಯಕ್ಕೆ ಮಾಡ್ತಿದ್ದೆ, ಯಾವ ಥರ ಬೇಕಿದ್ದರೂ ಸಿಹಿ ತಿಂಡಿ ಮಾಡ್ಬೋದಲ್ವ, ಹಾಗಾಗಿ ನಾನು ನನ್ನ ಮಗನೂ ತಿಂತಾನಲ್ಲ ಅಂದ್ಬಿಟ್ಟು ಹಾಲ್ ಕೀರ್ ಮಾಡ್ತಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಯಾವುದೇ ರೀತಿ ಕಲರ್ ಆ್ಯಡ್ ಮಾಡಿಲ್ಲ. ಕಲರ್ ಆ್ಯಡ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡಿಲ್ಲ. ಸಖತ್ತಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ತುಂಬ ಯಾವುದೇ ರೀತಿ ಗಟ್ಟಿ ಆಗಲ್ಲ. ಮತ್ತು ಸ್ವಲ್ಪ ಸ್ವಲ್ಪ ಪಾಯಸ ಆರಿದ ಮೇಲೆ ತುಂಬ ಅಂದರೆ ತುಂಬ ಶಾವಿಗೆ ಎಲ್ಲ ಗಟ್ಟಿ ಗಟ್ಟಿ ಥರ ಆಗೋದು, ಮೊಸರು ಮೊಸರು ಥರ ಆಗೋದು, ಆ ಥರ ಆಗುತ್ತೆ. ಆ ಥರ ಏನೂ ಆಗಲ್ಲ. ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಹೊಸ್ದಾಗಿ ನೋಡ್ ನೋಡ್ತಿರೋರು ಹಾಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಹತ್ತು ರೂಪಾಯಿ ಜಿ ಆರ್ ಬಿ ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಇದು ಸಾವಿಗೆ ಫುಲ್ ಹಾಕಲ್ಲ, ಒಂದು ಅರ್ಧ ಹಾಕ್ತೀನಿ ಅಷ್ಟೇ. ಎಮ್ ಟಿ ಆರ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದು ರೋಸ್ಟ್ ಮಾಡಿದರೂ ನಾವು ಸ್ವಲ್ಪ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಒಂದು ಮೂರು ಥರ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ತುಂಬ ಮಂದವಾಗಿ ಕಾಯಿಸ್ಕೊಬೇಕು ಹಾಲನ್ನ. ನೋಡಿ ಕೆನೆ ಯಾವ ಥರ ಬಂದಿದೆ. ಈ ಥರ ಕಾಯಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಟು ಅದು ಕೆನೆ ತೆಗ್ದು ಹಾಕ್ಬಿಟ್ಟು ಮಾಡಿದರೂ ಆಗುತ್ತೆ, ಇಲ್ಲಾಂದರೆ ಪರವಾಗಿಲ್ಲ. ಕಾಯಕ್ಕಿಟ್ಟು ಚೆನ್ನಾಗಿ ಕಾದಿದ್ಮೇಲೆ ಆ ಹಾಲು ಅದೇ ಥರ ಇರಲಿ. ಒಂದು ಪ್ಯಾನ್ ಅಥವಾ ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು, ಅಥವಾ ಎಣ್ಣೆ ತುಪ್ಪ ಎರಡರಲ್ಲಿ ಯಾವುದಾದ್ರೂ ಓಕೆ, ನೀವು ಯಾವ್ದು ಬಿಡ್ತೀರಾ ನೋಡಿ. ನಾನು ತುಪ್ಪನೇ ಬಿಟ್ಕೊತೀನಿ, ಯಾಕಂದರೆ ತುಪ್ಪ ಒಳ್ಳೇದಲ್ವ ಆರೋಗ್ಯಕ್ಕೆ, ಹಾಗಾಗಿ ತುಪ್ಪ ಹಾಕ್ತಿದ್ದೀನಿ. ಫುಲ್ ಹಾಕ್ಕೊತೀನಿ. ಯಾ ಮನೆ ತುಪ್ಪ ರೆಡಿ ಮಾಡ್ಕೊಂಡಿಲ್ಲ, ಕೆನೆ ಇದೆ, ಸ್ವಲ್ಪ ರೆಡಿ ಮಾಡ್ಕೊಬೇಕು. ಊರಿಂದ ಸ್ವಲ್ಪ ತರದಿತ್ತು ತುಪ್ಪನ, ಹಾಗಾಗಿ ಒಟ್ಟಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾದೆ. ಒಂದು ಫುಲ್ ತುಪ್ಪ ಫುಲ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಫಸ್ಟು ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡಿ ಇಟ್ಕೊಂಡ್ಬಿಡೋಣ, ಯಾಕಂದರೆ ಆಮೇಲೆ ಮಾಡೋಕ್ಕೆ ಹೋದರೆ ಇನ್ನೊಂದು ಪಾತ್ರೆ ಬೇಕಾಗುತ್ತೆ. ಇದು ಒಂದೇ ಪಾತ್ರೆಯಲ್ಲಿ ಮಾಡ್ಕೊಬೋದಲ್ವ, ಹಾಗಾಗಿ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಸ್ವಲ್ಪನೇ ಆ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡೋಣ. ಫುಲ್ಲ ಜಾಸ್ತಿ ಮಾಡ್ಲಿಕ್ಕೆ ಹೋದರೆ ಅದು ಕಪ್ಪಾಗುತ್ತೆ, ಹಾಗೆ ಟೇಸ್ಟ್ ಸಿಗಲ್ಲ. ಕಡಿಮೆ ಅಂದರೆ ಕಡಿಮೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಉರಿನ ಸ್ವಲ್ಪನೇ ಸ್ವಲ್ಪ ಮಾಡ್ಕೊಳ್ಳೋಣ. ಅಂದರೆ ಅದ್ರ ಕಲರು ಶೇಡ್ ಆಗಬೇಕಷ್ಟೇ, ಅಂದರೆ ಕಲರ್ ಬ್ರೌನ್ ಕಲರ್ ಬಂದರೆ ಓಕೆ. ಬಾದಾಮೆಲ್ಲ ನಾನು ಆಲ್ಮೋಸ್ಟು ಸೀದೋಗೋ ಥರ ಮಾಡಿಲ್ಲ, ಸ್ವಲ್ಪನೇ ಸ್ವಲ್ಪ ಮಾಡಿದ್ದೀನಿ. ಬ್ಲಾಕ್ ದ್ರಾಕ್ಷಿನೂ ಹಾಕಿದ್ದೀನಲ್ಲ, ಹಾಗಾಗಿ ಕಪ್ಪಾಗಿ ಕಾಣಿಸ್ತಿದೆ ಅಷ್ಟೇ.
ಇವಾಗ ಅದೇ ಬಾಣಲೀಲಿ ನಾವು ತಂದಿಟ್ಕೊಂಡಿದ್ದೀವಲ್ಲ ಎಮ್ ಟಿ ಆರ್ ಶಾವಿಗೆ, ಅದನ್ನು ಹಾಕ್ಕೊಳ್ಳೋಣ. ಎಮ್ ಟಿ ಆರ್ ಶಾವಿಗೆ ತುಂಬ ಚೆನ್ನಾಗಿರುತ್ತೆ, ಇದನ್ನಾದರೂ ಹಾಕ್ಕೊಬೋದು. ಇಲ್ಲಾಂದರೆ ನಿಮಗೆ ನಿಮ್ಮನೇಲಿ ಯಾವ ಥರ ಇರುತ್ತೆ ಶಾವಿಗೆ ಅದೇ ಹಾಕ್ಕೊಂಡ್ರು ಓಕೆ. ಇದೇ ಬ್ರ್ಯಾಂಡ್ ಹಾಕ್ಕೊಬೇಕು ಅನ್ನೋದೇನಿಲ್ಲ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗೋ ಇಷ್ಟ ಆಗೋದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ತಿನ್ನಲ್ಲ ನಮ್ಮ ಪಾಪು ಅನ್ನೋರು ಡ್ರೈ ಫ್ರೂಟ್ಸ್ನ ಪೌಡರ್ ಮಾಡಬೇಕಿದ್ರು ಹಾಕ್ಬೋದು ಹಾಲಿಗೆ. ನಾನು ಒಂದೊಂದು ಸತಿ ಹಾಗೆ ಮಾಡ್ತಿದ್ದೆ, ತಿಂತಿರ್ಲಿಲ್ವಲ್ಲ ಆಗ, ಇವಾಗ ತಿಂತಾನೆ ಏನಿಲ್ಲ. ಡ್ರೈ ಫ್ರೂಟ್ಸ್ ಎಲ್ಲ ತ ಹಾ ಮಕ್ಳಿಗೆ ಕೊಟ್ಟರೆ ಒಳ್ಳೇದಲ್ವಾ. ಡೈಲಿ ಹಾಲಿಗೆ ಹಾಕಿ ಕೊಡೋಕ್ಕಾಗಲ್ಲ, ತಿನ್ನಲ್ಲ. ಒಂದೊಂದು ಮಕ್ಕಳು ಅದು ಬಾಯಿಗೆ ಸಿಕ್ಕಿದರೆ ಒಂಥರ ಅಬ್ಳಿಸ್ತಾರಲ್ವ, ಅವರಿಗೆ ಈ ಥರ ಪಾಯಸದಲ್ಲಿ ಮಾಡಿಕೊಟ್ರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಕೂಡ. ನಾನು ವಾರದಲ್ಲಿ ಒಂದೆರಡು ಸತಿ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ಒಂದೆರಡು ಏಲಕ್ಕಿನೂ ಹಾಕೋಣ ಫ್ಲೇವರಿಗೋಸ್ಕರ. ಜಜ್ಜಬೇಕಿದ್ರೂ ಹಾಕ್ಬೋದು, ಅದನ್ನು ಪೌಡರ್ ಮಾಡಬೇಕಿದ್ರೂ ಹಾಕ್ಬೋದು. ನಾನು ಹಾಗೆ ಬಿಡಿಸಿ ಹಾಕ್ತಿದ್ದೀನಿ, ಯಾಕಂದರೆ ಗಮ್ ಅನ್ನೋ ಥರ ಒಂಥರ ಫೀಲ್ ಆಗುತ್ತೆ ಅದು, ಘಮ ಘಮ ಅನ್ನೋ ಥರ. ಅದಕ್ಕೆ ನಾನು ಹಾಗೆ ಬಿಡಿಸಾಕ್ತೀನಿ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಕಾಣಿಸ್ತಿರ್ಬೋದಲ್ವ, ಆ ಥರ ಸೀಬಾರ್ದಷ್ಟೇ, ತಳ ಹತ್ತಬಾರ್ದು. ಹಾಗೆ ನಿಧಾನಕ್ಕೆ ಮಾಡ್ಕೊಳ್ಳೋಣ. ತುಂಬ ಕಾಯಿಸಿಟ್ಕೊಂಡಿರ್ತೀವಲ್ಲ ಹಾಲು, ಅದನ್ನು ನಿಧಾನಕ್ಕೆ ಬಿಡೋಣ. ಕೆನೆ ಬಿದ್ದರೂ ಪರವಾಗಿಲ್ಲ, ಅದು ಚೆನ್ನಾಗೇ ಇರುತ್ತೆ. ನಾನು ಹಾಗೆ ಹಾಕ್ಕೊತಿದ್ದೀನಿ. ಯಾವುದೇ ರೀತಿ ಒಂದು ಸ್ವಲ್ಪನೂ ಗಟ್ಟಿ ಆಗಲ್ಲ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಪಾಯಸ, ನೀವು ಒಂದು ಬಟ್ಲು ತಿಂತಿರೋರು ಎರಡು ಮೂರು ಬಟ್ಲು ತಿಂತೀರಾ. ಇದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಎಷ್ಟು ತಿಕ್ಕಾಗಿದೆ ಹಾಲು, ಇಷ್ಟು ತಿಕ್ಕಾಗಿದ್ದರೆ ಸಾಕು. ಅಂದರೆ ತುಂಬ ತೆಳುವಾದರೆ ಪಾಯಸ ಅಷ್ಟು ಚೆನ್ನಾಗಾಗಲ್ಲ, ಗಟ್ಟಿಗೆ ಇರಬೇಕು. ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನೋ ಥರ ಫೀಲ್ ಆಗಬೇಕು, ಆಗ್ತಾನೆ ಆಗ ಥರ ಪಾಯಸ ತಿಂದಂಗೆ ಅನಿಸುತ್ತೆ. ಹಾಲು ಹಾಲು ಕೀರ್ ಅಂತ ಅಂದರೆ ಹಾಲು ತುಂಬ ಗಟ್ಟಿನೇ ಇರಬೇಕು, ಚೆನ್ನಾಗಿರುತ್ತೆ. ನಾನು ಊರಿಗೆ ಹೋದ್ರೆಲ್ಲ ಮಾಡ್ತೀವಿ, ಯಾಕಂದರೆ ಹಸುಗಳು ಜಾಸ್ತಿ ಇದ್ದಾವೆ ಅಲ್ವಾ. ನಮ್ಮ ಮನೆಯಲ್ಲೆಲ್ಲ, ನಮ್ಮ ಮನೆ ನನ್ನ ಅತ್ತೆ ಮನೆಯೆಲ್ಲ ಹಸುಗಳು ಜಾಸ್ತಿ ಇದ್ದಾವೆ, ಹಾಗಾಗಿ ಪಾಯಸ ಮಾಡ್ತಾ ಇರ್ತೀವಿ, ಸಖತ್ತಾಗಿ ಬರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಕೂಡ.
ಸ್ವಲ್ಪ ಕುದಿ ಬರ್ತಿದೆ ನೋಡಿ. ಈ ಥರ ಕುದಿ ಬರಬೇಕಿದ್ರೆ ಸಕ್ಕರೆ ಹಾಕೋಣ, ಯಾಕಂದರೆ ಸ್ವಲ್ಪ ಕುದಿಬೇಕು. ಅದು ಚೆನ್ನಾಗಿ ಕುದ್ದಿ ಕುದ್ದಾದ್ಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಫಸ್ಟೇ ಹಾಕ್ಕೊಂಡ್ರು ಓಕೆ. ಹಾಲೆಲ್ಲ ತುಂಬ ನೀಟಾಗಿ ಕಾಯಿಸಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಕುದಿ ಬಂದರೆ ಸಾಕು. ಹಾಕ್ಕೊಂಡ್ರೆ ಇವಾಗ ಓಕೆ, ಯಾವುದೇ ರೀತಿ ಗಟ್ಟಿಯಾಗಿಲ್ಲ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ಥರ ಬರಬೇಕು ಹಾಲು ಕೀರು. ತುಪ್ಪ ಹಾಕಿದ್ದಷ್ಟು ಚೆನ್ನಾಗೇ ಬರುತ್ತೆ ಫ್ಲೇವರು. ನಮ್ಮನೆ ತುಪ್ಪ ಖಾಲಿಯಾಗಿತ್ತಲ್ಲ, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ. ತುಪ್ಪ ಇದ್ದರೆ ಹಾಕಿ, ಇನ್ನೂ ಸೂಪರಾಗಿ ಬರುತ್ತೆ, ಚೆನ್ನಾಗಾಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ ಹಾಕೋಣ. ಲಾಸ್ಟಲ್ಲಿ ಹಾಕಿದ್ರೆ ಆಗುತ್ತೆ, ಯಾಕಂದರೆ ಅದು ಏನು ಮೆತ್ತಗಾಗೋ ಅಂಥದ್ದು ಏನಿಲ್ಲ ಇರಲ್ಲ ಅಲ್ವಾ. ನೋಡಿ ಇವಾಗ ಸಾವಿಗೆ ಬೆಂದಾಗಿದೆ. ಇಷ್ಟು ಬೆಂದರೆ ಸಾಕು ಸಾವಿಗೆ. ತುಂಬ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಅದು ಗಟ್ಟಿಯಾಗೋದು, ಸ್ಮೂತ್ ಆಗೋದು ಆ ಥರ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಇವಾಗ ಪಾಯಸ ಆಯಿತು, ಹಾಲು ಕೀರು. ಇವಾಗ ಸರ್ವ್ ಮಾಡೋದಷ್ಟೇ. ಒಂದೆರಡು ಚೆನ್ನಾಗಿ ಕುದಿ ಬರ್ಸ್ಬಿಟ್ಟು ಒಂದೆರಡು ಸಾರಿ ಸರ್ವ್ ಮಾಡಬೇಕಷ್ಟೇ. ಆರೋದ್ರೂ ಇದೇ ಥರ ಇರುತ್ತೆ. ನಾನು ಬಟ್ಲಿಗೆ ಹಾಕ್ಕೊಂಡು ತೋರಿಸ್ತೀನಿ ಆರೋದ್ಮೇಲೆ ಯಾವ ಥರ ಆಗಿತ್ತು ಅಂತ.